ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. 2026 ಐಪಿಎಲ್ ಶುರುವಾಗೋಕೆ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. RCB ಕ್ರೇಜ್ ಮಾತ್ರ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗುತ್ತಾನೆ ಹೋಗ್ತಾ ಇದೆ. ಇನ್ನು ಐಪಿಎಲ್ ಶುರುವಾಗೋದನ್ನೇ ಕಾಯ್ತಿದ್ದಾರೆ RCB ಅಭಿಮಾನಿಗಳು. ಹೀಗಾಗಿ ಐಪಿಎಲ್ ಕ್ರೀಡಾ ಲೋಕದಲ್ಲಿ ಪ್ರತಿ ವರ್ಷ ಭಾರಿ ಸಂಚಲನ ಮೂಡಿಸುತ್ತಿದೆ. RCB ಓಪನ್ ಮ್ಯಾಚ್ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ನಡೆಯುತ್ತೋ ಇಲ್ವೋ ಅನ್ನೋ ಡೌಟ್ ಮಧ್ಯವೇ ಇದೀಗ ಸಿರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಸಂಸ್ಥೆಯು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ Adar Poonawalla Royal Challengers Bengaluru franchise ಖರೀದಿಸಲು ಬಲವಾದ ಹರಾಜು ಸಲ್ಲಿಸುವುದಾಗಿ ಅಧಿಕೃತವಾಗಿ ಘೋಷಿಸಿದ್ದಾರೆ. ಹೌದು, 2025ರ ಐಪಿಎಲ್ ಐತಿಹಾಸಿಕ ಜಯದ ನಂತರ RCB ಕ್ರಿಕೆಟ್ನ ಅತ್ಯಂತ ಮೌಲ್ಯಯುತ ತಂಡಗಳಲ್ಲಿ ಒಂದಾಗಿದೆ. ಜಗತ್ತಿನ ಅತಿದೊಡ್ಡ ಲಸಿಕೆ ತಯಾರಿಕಾ ಸಂಸ್ಥೆಯ ನಾಯಕನಾಗಿ ಪ್ರಸಿದ್ಧರಾದ ಪೂನಾವಲ್ಲಾ ಕೋವಿಡ್-19 ಮಹಾಮಾರಿಯ ಸಮಯದಲ್ಲಿ ಜಾಗತಿಕವಾಗಿ ಗುರುತಿಸಿಕೊಂಡಿದ್ದಾರೆ. ಈಗ ಅವರು ಭಾರತದ ಅತ್ಯಂತ ಜನಪ್ರಿಯ ಕ್ರೀಡೆ ಕ್ರಿಕೆಟ್ ಕಡೆಗೆ ಗಮನ ಹರಿಸುತ್ತಿದ್ದಾರೆ. ಹೌದು, ಡಿಯಾಗಿಯೋಗೆ ಸೇರಿದ ಯುನೈಟೆಡ್ ಸ್ಪಿರಿಟ್ಸ್ ಕಂಪನಿ RCB ಫ್ರಾಂಚೈಸಿಗೆ ಸುಮಾರು $2 ಬಿಲಿಯನ್ ಮೌಲ್ಯ ನಿರೀಕ್ಷಿಸುತ್ತಿದೆ. ಈ ಮಾರಾಟ ಯಶಸ್ವಿಯಾದರೆ ಇದು ಕ್ರೀಡಾ ಲೋಕದ ಅತಿದೊಡ್ಡ ಒಪ್ಪಂದಗಳಲ್ಲಿ ಒಂದಾಗಿದೆ. ಪೂನಾವಲ್ಲಾ ಅವರು RCBಯನ್ನು ಐಪಿಎಲ್ನ ಅತ್ಯುತ್ತಮ ತಂಡಗಳಲ್ಲಿ ಒಂದಾಗಿದೆ ಎಂದು ಕರೆದಿದ್ದಾರೆ. ಅವರ ಹರಾಜು ಕೇವಲ ಹೂಡಿಕೆ ಮಾತ್ರವಲ್ಲ, ಕೋಟ್ಯಾಂತರ ಅಭಿಮಾನಿಗಳ ಉತ್ಸಾಹದಲ್ಲಿ ಹೂಡಿಕೆ ಕೂಡ ಹೌದು. 18 ವರ್ಷಗಳ ನಿರೀಕ್ಷೆಯ ನಂತರ 2025ರಲ್ಲಿ RCB ಕೊನೆಗೂ ಐಪಿಎಲ್ ಟ್ರೋಫಿಯನ್ನ ಗೆದ್ದಿತ್ತು. ಮಹಿಳಾ ತಂಡವು WPL ಪ್ರಶಸ್ತಿಯನ್ನು ಕೂಡ ಗೆದ್ದಿತ್ತು. ಈಗ ಪೂನಾವಲ್ಲಾ ಅವರ ಪ್ರವೇಶವು ಮಾಲೀಕತ್ವದ ಪೈಪೋಟಿಯನ್ನು ಇನ್ನಷ್ಟು ರೋಚಕಗೊಳಿಸಿದೆ. Adar Poonawalla ಕೋಟ್ಯಾಧಿಪತಿ ಉದ್ಯಮಿ, ಆರೋಗ್ಯ ಕ್ಷೇತ್ರದ ನಾಯಕ ಮತ್ತು ಈಗ ಭಾರತೀಯ ಕ್ರಿಕೆಟ್ ಮಾಲೀಕತ್ವದ ಮುಂದಿನ ದೊಡ್ಡ ಹೆಸರು ಆಗುವ ಸಾಧ್ಯತೆ ಕೂಡ ಹೊಂದಿದ್ದಾರೆ. ಒಟ್ಟಾರೆ ಮುಂದಿನ ತಿಂಗಳುಗಳಲ್ಲಿ ಹರಾಜು ಪ್ರಕ್ರಿಯೆ ನಡೆಯುತ್ತದೆ. ಎಲ್ಲರ ಕಣ್ಣುಗಳು ಬೆಂಗಳೂರಿನತ್ತ ನೆಟ್ಟಿವೆ. ಕ್ರಿಕೆಟ್ ಮಾಲೀಕತ್ವದ ಪೈಪೋಟಿ ಈಗ ಇನ್ನಷ್ಟು ರೋಚಕವಾಗಿದೆ. ಇನ್ನು RCB ತಂಡ ಯಾರ ನಾಯಕತ್ವಕ್ಕೆ ಸೇರಲಿದೆ ಎನ್ನುವುದು ಎಲ್ಲರೂ ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸ್ಪೋರ್ಟ್ಸ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Saptashwa TV.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.